ಅವ್ರನ್ನ ಎರಡೂವರೆ ವರ್ಷ ಸಿಎಂ ಮಾಡೋದು ಒಪ್ಪಲ್ಲ. ಅಧಿಕಾರ ಹಂಚಿಕೆ ಬಗ್ಗೆ high command CM DCM ವಾಗ್ದಾನ ಮಾಡಿಲ್ಲ. ಅಧಿಕಾರ ಹಂಚಿಕೆಯ ಬಗ್ಗೆ ಹೈಕಮಾಂಡ್ ಮುಖ್ಯಮಂತ್ರಿಗಳಿಗಾಗಲಿ ಉಪಮುಖ್ಯಮಂತ್ರಿಗಳಿಗಾಗಲಿ ಅಂತ ವಾಗ್ದಾನವನ್ನೇ ಕೊಟ್ಟಿಲ್ಲ ಅಂತ ಹೇಳಿ ಬೆಂಗಳೂರಲ್ಲಿ ಕುರುಬರ ಸಂಘದ ಮಾಜಿ ಅಧ್ಯಕ್ಷ ರಾಮಚಂದ್ರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಕೆಲವರು ಅವರವರ ಹಿತಾಸಕ್ತಿಗೋಸ್ಕರವಾಗಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಒಕ್ಕಲಿಗರ ಸಂಘ ಕೂಡ ಸುದ್ದಿಗೋಷ್ಠಿಯನ್ನು ಮಾಡಿದೆ. D C M D K Shi ಅವರ ಶ್ರಮಕ್ಕೆ ಕೂಲಿ ಕೇಳ್ತಾ ಇದ್ದಾರೆ. ಕೂಲಿ ಅಂದ್ರೆ ಏನಪ್ಪಾ? ಅವ್ರಿಗೆ ಅಧ್ಯಕ್ಷ ಹುದ್ದೆಯನ್ನು ಕೊಡಲಾಗಿದೆ. ಹೇಳಿಕೆ ಕೊಡಬೇಕಾದ್ರೆ ನೋಡ್ಕೊಂಡು ಕೊಡಬೇಕು ಅಂತ ಸಿಟ್ಟಾಗಿದ್ದಾರೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕಲಿಗರ ಒಂದು ಆ, ಏನು ಅಹಿಂದ ನಾಯಕರಾದಂತಹ ನಮ್ಮೆಲ್ಲರ ನಾಯಕರು, ನಮ್ಮ ಹಿತವನ್ನು ರಕ್ಷಣೆ ಮಾಡಬೇಕು ಮಾಡ್ತಾ ಇರ್ತಕ್ಕಂತಹ ಮುಖ್ಯಮಂತ್ರಿಗಳನ್ನ ಈಗ ಎರಡೂವರೆ ವರ್ಷಗಳಿಗೆ ಸೀಮಿತ ಮಾಡೋದಂತಂದ್ರೆ ನಾವು ಅದಕ್ಕೆ ಒಪ್ಪುವಂತ ಯಾವುದೇ ಕಾರಣಕ್ಕೂ ಅದನ್ನು ಒಪ್ಪುವಂತ ಇರೋದಿಲ್ಲ. ಇವತ್ತು ಒಕ್ಕಲಿಗರ ಸಂಘನೂ ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕಲಿಗರ ಒಂದು ಆ, ಏನು ಬೆಂಬಲದಿಂದ ಬಂದಿರತಕ್ಕಂತಹ ಈ ಸರ್ಕಾರದಲ್ಲಿ ಒಕ್ಕಲಿಗರ ನಾಯಕರಾದಂತಹ ಶಿವಕುಮಾರ್ ಅವರ ಒಂದು ಆ, ಶ್ರಮ ಏನಿದೆ, ಆ ಶ್ರಮಕ್ಕೆ ಕೂಲಿಯನ್ನು ಕೇಳ್ತಾವ್ರೆ. ಶ್ರಮಕ್ಕೆ ಕೂಲಿಯನ್ನು ಕೊಟ್ಟಿದ್ದಾರೆ ಈಗಾಗಲೇ. ಪಕ್ಷದ ಅಧ್ಯಕ್ಷರ ಕರ್ತವ್ಯ ಏನು? ಆ ಪಕ್ಷ.